ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. So ಇವತ್ತು ವೇಷ ಚೇಂಜ್ ಆಗಿದೆ. ಯಾಕಪ್ಪ ಅಂದರೆ ತಮಿಳ್ನಾಡು ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮು ಪೊಲೀಸವರೆಲ್ಲ ಹಿಡ್ಕೊಂಡು ಏನೇನೋ ಟೀ ಶರ್ಟ್, ಖಾಕಿ ಶರ್ಟ್, ಅದು ಇದು ಏನೇನೋ ರೂಲ್ಸ್ ಕೇಳ್ಬಿಟ್ರು. ಅದಕ್ಕೋಸ್ಕರ ಇವತ್ತು ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಸೊ ತೂತುಕುಡಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಅವತಾರಗಳು ಯೂನಿಫಾರ್ಮಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಇವಾಗ ಗಾಡಿ ಬಂದು 22 ಫೀಟು ಈಚರು ತಗೊಂಡು ಹೋಗ್ತಾ ಇದೀವಿ. ಆಲ್ರೆಡಿ ಲೋಡ್ ಆಗಿದೆ. ಸೊ ಹಗ್ಗ ಟಾರ್ಪಲ್ ಏನೂ ಹಾಕಿಲ್ಲ, ಹಂಗೆ ಓಪನ್ ಬಿಟ್ಬಿಟ್ಟಿದ್ದೀವಿ. ತಗೊಂಡು ಇವಾಗ ಡೀಸೆಲ್ ಬಂಕ್ ಹತ್ರ ಹೋಗೋಣ. ಬಂಕ್ ಹತ್ರ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡಬೇಕು. ಬನ್ನಿ, ಬಂಕ್ ಹತ್ರ ಹೋಗಿ ಮಾತಾಡೋಣ. ಸೊ ಹೊರಡೋಣ ಅನ್ನೋಷ್ಟಾಗಿ ನಮ್ಮ ಪ್ರವೀಣಣ್ಣ ಗಾಡಿ ಕೂಡ ಬಂತು. ಪ್ರವೀಣಣ್ಣ, ಟೀ ಕೊಡಿಸ್ತೀನಿ ಬಾರಪ್ಪ, ಟೀ ಕೊಡಿಸು ಅಂತವ್ರೆ. ಟೀ ಕೊಡಿಸ್ತೀನಿ ಅಂತವ್ರೆ. ಒಂದು ಟೀ ಹಾಕೊಂಬಿಡೋಣ, ಪಾಪ ಅವ್ರಿಗೆ ಯಾಕೆ ಬೇಜಾರು ಮಾಡೋದು. ಬನ್ನಿ. ಟೀ ಸಾಕಾ? ಸೊ ಗಾಡೀಲಿ ಇನ್ನೊಂದು ಸಮಸ್ಯೆ ಎದುರಾಗಿದೆ. ಸೆಂಟ್ರು ಬೋಲ್ಟ್ ಕಟ್ಟಾಗ್ಬಿಟ್ಟು ಗಾಡಿ ಟೈರ್ ನೋಡಿ ಹೆಂಗೆ ತಿರ್ಕೊಂಡೈತೆ. ಸೊ ಇವಾಗ ಇದನ್ನು ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು, ಮಾಕ್ಲಿಗೆ ಹೋಗ್ಬೇಕು ಇದನ್ನು ರೆಡಿ ಮಾಡ್ಸೋಕ್ಕೆ. ಇಲ್ಲಿ ಲೋಕಲ್ ಗ್ಯಾರೇಜ್ ಅಂದರೆ ಸ್ಟುಡಿಯೋಗೆ ಹೋಗ್ಬೇಕಿತ್ತು. ಸೊ ಅದೊಂದು ಸ್ವಲ್ಪ ಸಮಸ್ಯೆ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಜರುಗಿದೆ. ಸೊ ಅದೊಂದು ಸೆಂಟ್ರು ಬೋಲ್ಟ್ ಹಾಕ್ಸ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು. ಬನ್ನಿ, ಮಕ್ಳಿಗೆ ಹೋಗೋಣ ಫಸ್ಟು. ಬೆಳಗಿಂದ ನೋಡಿರಲಿಲ್ಲ, Praveen ಅಣ್ಣ ಬಂದು ಚೆಕ್ ಮಾಡಿ ಆಮೇಲೆ ಸೆಂಟ್ರು ಬೋಲ್ಟು ಆಯ್ತಾ ಪ್ಯಾಸ್ಕೊಂಡು ಹೋಗು, ಹಂಗೆ ಹೋಗ್ಬೇಡ ಅಂದರು. ಸರಿ ಅಣ್ಣ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ನಾನು Praveen ಅಣ್ಣ ಹೋಯ್ತಾ ಇದ್ದೀವಿ ಮಕ್ಳ ಹತ್ರಕ್ಕೆ. ಬನ್ನಿ ಹೋಗೋಣ. ಗ್ಯಾರೇಜ್ ಹತ್ರ ಬಂದ್ಬಿಟ್ಟು ಕಂಪ್ಲೇಂಟ್ ಎಲ್ಲ ಹೇಳಿದ್ದೀವಿ ಆಲ್ರೆಡಿ. ಗಾಡಿ ಸೈಡ್ಗೆ ಹಾಕಿ ಅಂತ ಹೇಳಿದ್ದಾರೆ. ಹಂಗೆ ಬ್ರೇಕ್ ಬೇರೆ ಹಿಡೀತಿದೆಯಲ್ಲ, ಅದು ಇದು ಎರಡು ತೋರಿಸ್ಬೇಕು. ನೋಡೋಣ ಅಲ್ಲಿ.
ಮಾತಾಡಲ್ಲ ನಾನು.
ಓನರು ಏನು ಮಾತಾಡೋದು?
ಯಾಕೆ?
ಏನು ಬಿಳಿ ಗಡ್ಡ ಬಂದ್ಬಿಟ್ಟಿದೆ.
ಯಾಕೆ ಬರಬಾರ್ದಾ?
ಕೆಳಗಡೆ.
ಬರಬಾರ್ದೇನೋ?
ಇಲ್ಲಿ ಇಲ್ಲಿ.
ಎಲ್ಲಿ?
ಇಲ್ಲಿ.
ಏನು ಇಷ್ಟೊಂದು ಝೂಮ್ ಮಾಡ್ತಿದ್ಯಾ?
ಇದು ಶುಂಠಿ.
27 ಅಂತಂದ್ರೆ M18 ಅಲ್ವನ ನೀವು? 21, 27, 27.
ಬಾವನ.
ಉಂಗ್ರ ಉಂಗ್ರ ತೋರ್ಸೋನಿ ಬಾಲಾಜಿ.
ಕೈಯಲ್ಲಿ ಹಿಡ್ಕೊಂಡು ಹೋಗು. ಅದನ್ನ ಹಾಕೊಂಡು ಹೋಗ್ಬಿಟ್ರೆ ಎದ್ರಕೊಬಿಡ್ತಾರೆ. ಬುಡೋಣ, ಕೈಯಲ್ಲಿ ಹಿಡ್ಕೊಂಡು ಅದು ಹೆಂಗ್ ಕಣ?
ಇರಲಿ ಒಂದು ನಿಮಿಷ, ಬ್ಲಾಕ್ ಆಯ್ತದು, ಕೈಯಲ್ಲಿ ಹಿಡ್ಕೊಳ್ಳೋದು.
ಹೌದಾ?
ಹಾಂ,
ಇವೆಲ್ಲ ಟೆಕ್ನಿಕ್ ಯೂಸ್ ಮಾಡ್ತೇನೆ ನೀನು. ಕಪ್ಪು ಬರುತ್ತದು ಯಾವ ಬದ್ನೆಕಾಯಿ?
ಹಿಡ್ಕೊಳಪ್ಪ, ಹಿಡ್ಕೊಳ್ಳೋ.
ಅದೇನ್ ಪೇಂಟ್ ಹೊಡಿತಾರ? ಬಾ ಒಲ್ಲಿ ಹಿಡ್ಕೊ ಬರ್ತಿದ್ಯಲ್ಲ.
ಏನು ಹುಡುಗ ಪಾಪ ನೋಡು, ಇರೋ ಹಿಂಗೆ.
ಒಳ್ಳೇದ್ ಮಾಡಕ್ ಹೋದ್ರೆ ಜನ ಹಿಂಗೆ ಬಗ್ಗಿಸಿ ಬಗ್ಗಿಸಿ.
ಹ್ಞೂ ಹಾಂ,
ಈ ಗಾಡಿ ಎತ್ತುತ್ತಾರೆ ಇವಾಗ. ಈ ಗಾಡಿ ಜಾಗದಲ್ಲಿ ನಮ್ ಗಾಡಿ ರಿವರ್ಸ್ ಹಾಕ್ಬೇಕು. ಅರೇ ಅರೆಯ ಸ್ಟಾರ್ಟ್ ಮಾಡೋಣ.
ಗೊತ್ತಪ್ಪ ನಾನು ಮಾಡೋದು
ನೋಡು, ಮಿಂಚಿಸ್ಬಿಡ್ತೀನಿ ಹಂಗೆ.
ಏನ ಗಾಡಿ ಹೇಳು, ನಾವೇನು ಮಿಂಚೋದು ಬೇಡ ಬಿಡ, ಸಾಕು, ಹೋಗಲ್ಲ ಗಾಡಿ ಬಿಡು. ಹೇಳ್ಬೇಡ, ಹಾಕು. ಏನು ಇಲ್ಲಲ್ವ ಮಾಡ್ಸೋದು, ಬೇರೆ ಕಡೆ ಏನೋ ಹೋಯ್ತೀವ. ರೆಗ್ಯುಲರ್ ಗಾಡಿಗೆ ಹಿಂಗಂದ್ರೆ ಹಿಂಗೆ
2000, 2000, 1900 ರೂಪಾಯಿ ಆಗುತ್ತೆ. ಹಾಕ್ಸು 1800 ರೂಪಾಯಿ ಆಗುತ್ತೆ. 1800. ನಾನೇನು ಜಾಸ್ತಿ ಹೇಳಲ್ಲ.
ಹೋಯ್ತು. ಅಲ್ಲಿ ಇಲ್ಲಿ ಹೋಗಿದ್ದ ಕೂತ್ಕೊಂಡ್ಬಿಡ್ತು, ತಿರ್ಗಾ ಮೇಲೆ ಎತ್ಬೋದು ಹಂಗೇನೆ.
ರೋಡ್ ಗಾಡಿನ.
ಖಾಲಿ ಗಾಡಿ.
ಇದು ಹೊಡಿಸ್ಬಿಡ್ತೀಯಾ ಎಡವಿಲು?
ಕೆಲಸ ಎಲ್ಲ ಕಂಪ್ಲೀಟ್ ಆಯ್ತು. ಮುಗಿಯೋಷ್ಟೊತ್ತಿಗೆ 4 ಗಂಟೆ ಕೂಡ ಆಗೋಯ್ತು ಟೈಮು. ಎರಡು ಕಡೆನೂ ಹೊಂಟೋಗಿತ್ತು, ಎರಡು ಕಡೆನೂ ಹೊರ್ಟೋಗ್ಬೇಕಿದಾಯ್ತು. ಇವಾಗ ಇಲ್ಲಿಂದ ಬಿಡ್ಬೇಕು, ಬನ್ನಿ ಹೊರಡೋಣ. ಅಲ್ಲ, ಸುಮ್ನಿದ್ದವನ್ನ ಕರ್ಕೊಂಬಿಟ್ಟು 2000 ರೂಪಾಯಿ ಖರ್ಚು ಮಾಡಿಸ್ಬಿಟ್ಟಲ್ಲ ಇಲ್ಲಿ ನೀನೇ.
ಯಾರು ಅದೇ ಅಲ್ಲಿ ಹೋಗಿ ಯಾವ್ದಾನ ಗಾಡಿ ಗುಜ್ಜಿಬಿಟ್ಟಿದ್ರೆ ಅವಾಗ ಗೊತ್ತಾಗೋದು, ಅವಾಗ 20,000 ಖರ್ಚಾಗೋದಲ್ಲ.
ಉಜ್ಜುತ್ತಿದ್ವಾ?
ನೀನು ಉಜ್ಜಲ್ಲ, ನಿನ್ ಪಾಡಿ ನೀನು ನೋಡಿ ಹಿಂದೆಗಡೆ ಉಜ್ತದಲ್ಲ ಅದು.
ಹೊರಡೋಣ ಬನ್ನಿ, ಹೊರಡೋಣ. ಕೆಲಸ ಎಲ್ಲ ಮುಗೀತಿಲ್ಲಿ. ನೋಡು ಕಂಟೈನರ್ ಹಿಂದೆ
ಹಿಂಗೆ ನಡೀತಿಲ್ಲ ಅಲ್ವಾ ರೇಸು?
ಆಗ ಹಿಡೀತೈತೆ, ಆಗ ಹಿಡೀತು ಇವಾಗ.
ಹಾ,
ಬಾಯ್ ಬಾಯ್ ಟಾಟಾ, ಮುಗೀತೆಲ್ಲ.
ಎಲ್ಲಿ ನಡೀತದ?
ಹಾಕಿದ್ದೀನಿ, ಪೇಮೆಂಟ್ ಹಾಕಿದ್ದೀನಿ.
ಹಿಂಗೆ ಹೋಗಿ ರೋಡ್ಗೆ ಹಾಕಿಲ್ವಾ?
ಹೆಂಗೆ ಹಿಂಗೆ ಹೋಗ್ಬಿಡೋಣ, ಹೈವೇ ಹತ್ತು ಬಿಡೋಣ.
ಹಿಂಗೆ
ಸೊ ನೋಡಿ, ನಮ್ಮ ಗಾಡಿಗೆ ಡಿಸ್ಕೌಂಟು 8,000 ರೂಪಾಯಿ ಹಾಕಿರೋದಕ್ಕೆ 67 ರೂಪಾಯಿನ ಡಿಸ್ಕೌಂಟ್ ಕೊಟ್ಟಿದ್ದಾರೆ. 7,937 ರೂಪಾಯಿ .9 ತೊಗೊಂಡಿದ್ದಾರೆ. ಈ ಥರ ಬಂಕ್ಗಳು ಇದ್ದಾವೆ ನೋಡಿ ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಸ್ಟುಡಿಯೋ ಸ್ಟ್ಯಾಂಡಲ್ಲಿ ಬೆಂಗಳೂರಲ್ಲಿ. ಅಣ್ಣ, ಓ, ಇದನ್ನು ತಗೊಂಡೋಗಿ ಇವ್ರ ಕೈಲಿ ಕೊಟ್ಟರೆ ಏನು ಮಾಡ್ತಾರೆ ನೋಡೋಣ. ಧನ್ಯವಾದಗಳು, ಮತ್ತೆ ಬನ್ನಿ. ಒಂದು ತೊಗೊಂತೀರಾ ಎಲ್ಲ? Thanks ಅಣ್ಣ. 60 ರೂಪಾಯಿ ಡಿಸ್ಕೌಂಟ್ ಸಿಕ್ಕಿದೆ ನೋಡಿ ಗುರು. <laughs> ಈ ಥರ ಬಂಕ್ಗಳಿದ್ರೆ ಚೆನ್ನಾಗಿದೆ. 8,000ಕ್ಕೆ 60 ರೂಪಾಯಿ ಡಿಸ್ಕೌಂಟು. 8,000ಕ್ಕೆ 60 ರೂಪಾಯಿ ಡಿಸ್ಕೌಂಟ್. ಡಿಸ್ಕೌಂಟ್ ಸಿಗುತ್ತೆ ಅಣ್ಣ ಈ ಬಂಕಲ್ಲಿ ಹಾಕ್ಸಿದ್ರೆ. 60 ರೂಪಾಯಿ ವಾಪಸ್ ಕೊಟ್ಟ ಅಣ್ಣ ಕ್ಯಾಶ್. ಹೀಗೂ ಉಂಟೆ ಕರ್ನಾಟಕದಲ್ಲಿ ಈ ಥರ ಬಂಕ್ಗಳಿದಾವೆ ಗೊತ್ತಾ? ಹಾ, ಕರ್ನಾಟಕದಲ್ಲಿ ಈ ಥರ ಬಂಕ್ಗಳಿರೋದು ಗೊತ್ತಾ ಅಂದೆ.
ಗೊತ್ತಿಲ್ಲ ಸರ್.
ತಿಳ್ಕೊಂಬಿಡು ಇವಾಗ. ಹಂಗಾರೆ ನಮ್ಮ ಗಾಡಿಗಳನ್ನೆಲ್ಲ ಇಲ್ಲೇ ಕಳಿಸ್ಬಿಡ್ತೀನಿ.
ಓಕೆ, 60 ರೂಪಾಯಿಗೆ.
60 ರೂಪಾಯಿ ಕೊಟ್ರು ಕಣಣ್ಣ. ಅಂದರೆ ಈ ಕಡೆ ಬರೋ ಗಾಡಿಗಳನ್ನ
ಒಂದು ಬಿರಿಯಾನಿ ತಿನ್ಕೊಂಡು ಹೋಗ್ಬಿಡು.
60 ರೂಪಾಯಿಗೆ ಮರ್ಯಾದೆ ಇಲ್ಲ.
ಅರ್ಧ ಬಿರಿಯಾನಿ. ಹಾಂ.
60 ರೂಪಾಯಿ ಮರ್ಯಾದೆ ಕೊಡ್ತಾ ಇಲ್ವಲ್ಲ ಹೇಳಿ ನೀನು. ನೀವು ಬಿಡ್ರಿ, ಸ್ವಂತ ಗಾಡಿ ಓನರು. ಇದೆ ಇಲ್ಲೇ ನಮ್ಮ ಸ್ಟುಡಿಯೋ ಸ್ಟ್ಯಾಂಡಲ್ಲಿ ಬಂಕಲ್ ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಹೆಂಗ್ ನಡೀತಿದೆ ಅಣ್ಣ ನಮ್ಮ ಚಾನಲು? ಹಾಯ್, ಇವರು ಮ್ಯಾನೇಜರ್ ಅಂತೆ. ನೆಕ್ಸ್ಟ್ ಇವ್ರನ್ನು ತೋರ್ಸೋಣ ನೆಕ್ಸ್ಟು ನಮ್ಮ ವ್ಲಾಗ್ಗಳಲ್ಲಿ.
ಓಕೆ ಬ್ರೋ, ಏನೇ ಇದ್ರೆ ಫೋನ್ ಮಾಡಿ, ನಾವು ಮಾಡಿಸ್ಕೊಡ್ತೀವಿ ನಿಮಗೆ ಕಮ್ಮಿ.
ಸರಿ ಸರಿ ಅಣ್ಣ, ಓಕೆ ಓಕೆ ಅಣ್ಣ, ಸೇವ್ ಮಾಡ್ಕೊತೀನಿ ಇವಾಗ ನಂಬರು.
ಏನಾದ್ರು ಫೋನ್ ಮಾಡಿ. ಹಾಂ, ಓಕೆ ಓಕೆ.
ಲಕ್ಷ್ಮೀ ಮೋಟಾರ್ಸ್ ಅಲ್ಲ?
ಲಕ್ಷ್ಮಿ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ.
ಹಾಂ,
ವಂಡರ್ಲಾ ಗೇಟ್ ಹತ್ರ ಇದೆ, ಮೈಸೂರು ರೋಡು.
ಓಕೆ ಓಕೆ ನಾಗರಾಜ್.
ನಾಗರಾಜ್ ಅಂತ.
ಹಾಂ ಸರಿ ಅಣ್ಣ, ಸೇವ್ ಮಾಡ್ಕೊಂಡು.
Okay okay, thank you.
Okay thanks ಅಣ್ಣ. ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹೊರಡುವ ಸಮಯ. ಜಾಮ್ ಆಗೋಯ್ತು ಪಾಪ ಇಲ್ಲಿ. ಬನ್ನಿ ಹೊರಡೋಣ. ನಮ್ಮ Praveen ಅಣ್ಣವ್ರಿಗೆ ಟಾಟಾ ಬಾಯ್ ಬಾಯ್ ಹೇಳು ಸಮಯ. ಏನು ಸಮಸ್ಯೆ ಇದ್ರೆ ಫೋನ್ ಹಾಕು, ಹುಡುಗರು ಕಳಿಸ್ತೀನಿ. ಸೊ ಸುಮ್ಮನಹಳ್ಳಿ ಹತ್ರ ಬಂದಿದ್ದೀವಿ ಇವಾಗ. ಟೈಮ್ ಬಂದು ಎಷ್ಟಾಗಿದೆ ಗುರು? 4:28. ಬೆಳಗಿನ ಜಾವ 6 ಗಂಟೆ ಒಳಗಡೆ ಅಲ್ಲಿ ಇರಬೇಕು, ಇಲ್ಲಾಂದ್ರೆ ಕಚ್ಚಿಬಿಡ್ತಾರೆ party. Bye bye, tata. Non stop ಹೊಡಿಬೇಕು ಇವಾಗ. ಬನ್ನಿ ನಾನ್ ಸ್ಟಾಪ್ ಹೊಡಿಯುವ.
ಹೊಸೂರಂತೂ ಇವತ್ತು ಸಿಕ್ಕಾಪಟ್ಟೆ ಜಾಮ್ ಆಗಿದೆ, ಹೇಳ್ಕೊಳಂಗಿಲ್ಲ ಅಷ್ಟು ಜಾಮು. ಫಸ್ಟು ಯಾವತ್ತೂ ನಾನು ಇವತ್ತು ನೋಡೇ ಇಲ್ಲ ಈ ಥರ ಜಾಮ್ನ, ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸುಮಾರು ದೂರ ಆಗಿದೆ ಗುರು, ಇದೊಂದೇ ತವಲ್ಲ, ಸುಮಾರು ದೂರ ಆಗಿದೆ. ಏನೋ 5 ನಿಮಿಷ 10 ನಿಮಿಷ ಜಾಮ್ ಆಗುತ್ತೆ ಹೋಗ್ಬೋದು ಅಂದ್ಕೊಂಡಿದ್ದೆ. ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಿಂದ ಸಿಂಪಲಾಗಿ ಹಿಂಗೆ ನೋಡಿ ಇಷ್ಟಿಷ್ಟೇ ಮೂವ್ ಆಯ್ತಾ ಇದ್ದಾವೆ ಗಾಡಿಗಳು. ಲೆಫ್ಟಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು, ಬಟ್ ಅಲ್ಲೆಲ್ಲ ಸರ್ವೀಸು ಲೋಕಲ್ ಗಾಡಿಗಳೆಲ್ಲ ಬಂದು ತುಂಬ್ಕೊಬಿಟ್ಟವೆ. ಇಲ್ಲಂತೂ ಸಿಕ್ಕಾಪಟ್ಟೆ ಜಾಮ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಜಾಮ್ ಆಗಿರಬೇಕು. ಹುಷಾರಾಗಿ ಹೋಗೋಣ ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ, ಲೇಟ್ ಆಗೋದು ಹಾಗೆ ಆಯ್ತದೆ. ನಾನು ಅಂದ್ಕೊಂಡೆ ಬೇಗ ಹೋಗ್ಬಿಟ್ಟು ಖಾಲಿ ಗಿಲಿ ಮಾಡೋಣ ಅಂತ. ಈ ಬಸ್ಸನ್ನು ರಿವರ್ಸ್ ಹೊಡೆದು ಮತ್ತೆ ಇಲ್ಲಿ ಗ್ಯಾಪಲ್ಲಿ ತೋರಿಸೋ ಪ್ಲಾನಲ್ಲಿ ಇರಬೇಕು. ಏನು ಮಾಡ್ತಾನೆ ಏನು ಮಾಡ್ತಾನೆ. ಹಾಂ, ವರ್ಕ್ ಇನ್ ಪ್ರೋಗ್ರೆಸ್, ಕೆಲಸ ನಡೀತಿರುವ ಕಾರಣ ಸಿಕ್ಕಾಪಟ್ಟೆ ಜಾಮ್ ಮಾಡ್ಕೊಂಡಿದ್ದಾರೆ. ಫ್ಲೈಓವರ್ ಮಾಡ್ತಾ ಇರ್ಬೋದು. ಇದು ಫ್ಲೈಓವರ್ ಬಂದ್ಬಿಟ್ರೆ ಇನ್ನೂ ಈಸಿ ಆಯ್ತದೆ, ಟ್ರಾಫಿಕ್ಕು ಸ್ವಲ್ಪ ಕ್ಲಿಯರ್ ಆಗೋಯ್ತದೆ. ಸೊ ಇಲ್ಲಿ ಲೋಕಲ್ ಅವರೆಲ್ಲ ಅಂಡರ್ ಪಾಸಲ್ಲಿ ಓಡಾಡ್ಕೋಬೋದು, ಮುಂದೆ ಹೋಗೋರೆಲ್ಲ ಫ್ಲೈಓವರ್ ಯೂಸ್ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಈಸಿ ಆಗುತ್ತೆ, ಬಟ್ ಫ್ಲೈಓವರ್ ಆಗೋವರೆಗೂ ಸ್ವಲ್ಪ ಕಷ್ಟನೇ ನಮಗೂ. ಅಡ್ಜಸ್ಟ್ ಮಾಡ್ಕೊಂಡು ಹೋಗುವ, ನಮ್ಮ ಒಳ್ಳೇದಕ್ಕೆ ಅಲ್ವಾ ಮಾಡ್ತಾ ಇರೋದು. ಬನ್ನಿ, ಇನ್ನೂ 230 ಮೀಟ್ರ್ ಹಿಂಗೆ ಹೋಗ್ಬೇಕು, 230 ಅಲ್ಲ, ಇನ್ನೂ ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕು. ಸೊ ಇನ್ನೇನು ಇನ್ನೊಂದು 100 ಮೀಟ್ರ್ ಇದೆ. ಇಲ್ಲಿವರೆಗೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇಲ್ಲಿಂದ ಆಚೆಗೆ ನಡೀತಿಲ್ಲ. ಅಂದರೆ ಅಲ್ಲಲ್ಲೇ ಮಧ್ಯದಲ್ಲಿ ಎಲ್ಲ ಕೆಲಸ ವರ್ಕಿಂಗ್ ಪ್ರೋಗ್ರೆಸ್ಸಲ್ಲಿ ಇದ್ದಾವೆ. ಅದೊಂದು ಸ್ವಲ್ಪ ಹಿಂಸೆ ಈ ರೋಡಲ್ಲಿ, ಕೃಷ್ಣಗಿರಿವರೆಗೂ ಹಿಂಸೆನೇ. ಸೊ ಲಾಸ್ಟ್ ಟೈಮ್ ಕೂಡ ನೋಡಿದ್ದೀರಿ ಅವತ್ತು ಎಷ್ಟು ಜಾಮ್ ಆಗಿತ್ತು, ಬಟ್ ಇವತ್ತು ಅದೇ ಥರನೇ ಜಾಮ್ ಆಗಿದೆ, ಅದಕ್ಕಿಂತ ಜಾಸ್ತಿ ಜಾಮ್ ಆಗಿದೆ ಇಲ್ಲಿ. ಮುಂದೆ ಯಾವ ಥರ ಆಗಿದೆ ಅಂತ ಗೊತ್ತಿಲ್ಲ, ಮ್ಯಾಪಲ್ಲೂ ತೋರಿಸ್ತಾ ಇದೆ ಮುಂದೆ ಜಾಮ್ ಆಗಿದೆ ಅಂತೇಳಿ. ಮುಂದೆ ಹೋಯ್ತಾ ಹೋಯ್ತಾ ನೋಡ್ಕೊಂಡು ಹೋಗೋಣ ಬನ್ನಿ. ನೋಡಿ ಇಲ್ಲಿವರೆಗೂ ಇದೆ, ಇಲ್ಲಿಂದ ಕ್ಲಿಯರ್ ಇದೆ.
ಓ, ಇಲ್ಲಿ ಯೂಟರ್ನ್ ಬೇರೆ ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ಮುಂದೆ ಅಲ್ಲಲ್ಲೇ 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 ಜಾಮ್ ಇದೆ. ಈ ಥರ ಕಂಟಿನ್ಯೂಸ್ ಏನು ಜಾಮ್ ಇರಲ್ಲ. ಸೊ ಅಲ್ಲಲ್ಲೇ ಜಾಮ್ನೇ ನೋಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ತಪ್ಪೂರ್ಗತ್ತು ಸ್ಟಾರ್ಟ್ ನೋವು, ಗ್ಲಾಸ್ not wash ಎಲ್ಲ ಹೆವಿ ವೆಹಿಕಲ್ಲೇ ನೋಡಿ ಇಲ್ಲಿ ನಿಂತಿರೋವೆಲ್ಲ. ಗ್ಲಾಸ್ ವಾಶ್ ಮಾಡಬೇಕಾಯಿತು, ಮಿಸ್ಟೇಕ್. ಸೊ ನಾವು ಲಾಸ್ಟ್ ಟೈಮ್ ಮಾಡ್ದಂಗೆ ತಪ್ಪು ಮಾಡಿಲ್ಲ. ಇವಾಗ ಈ ಕಡೆ ರೈಟಲ್ಲಿ ಬಂದ್ಬಿಟ್ಟು ನೋಡಿ, ಇಲ್ಲಿ ನಿಲ್ಲಿಸಿ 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 ಬಿಡ್ತಾರೆ. ಹೆವಿ ಅಂದರೆ ಹೆವಿ ನಿದ್ದೆ ಗುರು, ಹೆಂಗೆ ಅವಾಯ್ಡ್ ಮಾಡೋಕ್ಕೈತಿಲ್ಲ, ಕಂಟ್ರೋಲ್ ಮಾಡೋಕ್ಕೈತಿಲ್ಲ ನಿದ್ದೆನ. ಸೊ ಕಂಟ್ರೋಲ್ ಮಾಡಬೇಕು ಅಂದರೆ ಇದೊಂದರಿಂದ ಮಾತ್ರ ಸಾಧ್ಯ. 1 ಅವರ್, ಅರ್ಧ ಗಂಟೆ, 1 ಅವರು ಮ್ಯಾಕ್ಸಿಮಮ್ ಅಂದರೆ ಒಂದು 2 ಅವರ್ವರೆಗೂ ತಡಿಬೋದು. ಸೊ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ನಮ್ಮಲ್ಲಿ ನಿದ್ರೆ ಕಂಟ್ರೋಲ್ ಮಾಡುವ ಅಸ್ತ್ರ ಅಂದರೆ ಟೀ ಒಂದೇನೆ. ಸೊ ಇವಾಗ ಟೀ ಕೂಡ ಕುಡ್ಕೊ ಬಂದಿದ್ದಾಯಿತು. ಇನ್ನೂ 1 ಅವರ್ 2 ಅವರ್ ನೋಡೋಣ. ಸಾಕು ಸಾಕಾಗೋಯ್ತು ಗುರು. ಇಷ್ಟೊತ್ತು ದೇವರಣ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರಿಂದ ಆ ರೋಡಲ್ಲಿ ಅದು ಹೆಂಗೆ ಹೆಂಗೆ ಬಂದ ನನಗಂತೂ ಒಂಚೂರು ಮೈಂಡ್ ಒಳಗಡೆ ಮೆಮೊರಿ ಇಲ್ಲ. ಸೊ ಎಲ್ಲ ಲಾಸ್ ಆಗಿದೆ. ಸೊ ಇನ್ನು ಮುಂದೆ ಏನು ಪ್ರಯಾಣಿಸ್ತೀವಿ ಅದೊಂದು ಗೊತ್ತಿರುತ್ತೆ. ಸೊ ಎಷ್ಟೊತ್ತು ಹೋಗ್ಬೋದು ಏನು ಕತೆ ಅಂತ ಗೊತ್ತಾಗುತ್ತೆ, ಎಲ್ಲಿವರೆಗೂ ಹೋಗ್ತೀವಿ ಅಂತ. ಆರಾಮಾಗಿ ಹೋಗ್ಬೋದು ಇವಾಗ ಒಂದು ಸ್ವಲ್ಪ. ಅಮ್ಮಮ್ಮ ಅಂದರೆ ಇನ್ನೊಂದು 200 ಕಿಲೋಮೀಟ್ರ್ ಇದೆ ಟೋಟಲು. 100 ಕಿಲೋಮೀಟ್ರ್ ಹೋಗ್ಬಿಟ್ಟು ನಿದ್ದೆ ಏನಾರು ಬಂತು ಅಂದರೆ ಸರಿಯಾಗಿ ಮಲ್ಕೊಳ್ಳುವ, ಆದರೆ ಹೊಡೆಯುವ. ಸುಮಾರು ದೂರದಿಂದ ಈ ಟೀ ಅಂಗಡಿ ಹುಡುಕೊಂಡು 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 ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಬಂದು, ಇದೇ ಟೀ ಅಂಗಡಿ ಅಂತಲ್ಲ, ನಮ್ಗೆ ಯಾವುದೇ ಟೀ ಅಂಗಡಿ ಸಿಕ್ಕಿರೂ ಬೇಕಾಯಿತು. ಯಾಕೆಂದರೆ ನಿದ್ದೆ ಅಷ್ಟು ಎಳ್ದಿತ್ತು. ಸೊ ಇಲ್ಲೇ ಸಿಕ್ಕಿದ್ರಿಂದ ಸೈಡ್ಗೆ ಹಾಕ್ಬಿಟ್ಟು ಕುಡಿದು ಬನ್ನಿ ಮುಂದೆ ಹೋಗೋಣ. ಇವಾಗ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ. ಇವಾಗ ಆಲ್ಮೋಸ್ಟ್ ನಾವು ದಿಂಡಿಗಲ್ ಹತ್ರ ಇದ್ದೀವಿ. ದಿಂಡಿಗಲ್ ಬಿಟ್ಟು ಔಟರಲ್ಲಿ ಹೋಯ್ತಾ ಇರೋದು. ಸೊ ನೆಕ್ಸ್ಟು ಮಧುರೆ, ಮಧುರೆ ಆದಮೇಲೆ ನಾವು ರೂಟ್ ಚೇಂಜ್ ಮಾಡಬೇಕು ತೂತುಕುಡಿಗೆ. ಸೊ ಅದು ಹೈವೇನ ಏನು ಅಂತ ಗೊತ್ತಿಲ್ಲ. ಆ ಲೊಕೇಶನಲ್ಲಿ ತುಂಬ ಕಮ್ಮಿ ಟೈಮ್ ತೋರಿಸ್ತಿರೋದ್ರಿಂದ ನೋಡಿದ್ರೆ ಹೈವೇ ಅಂತ ಅನಿಸುತ್ತೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ.
ನಾವಿವಾಗ ನ್ಯಾಷನಲ್ ಹೈವೇಯಿಂದ ಸ್ಟೇಟ್ ಹೈವೇಗೆ ತಿರ್ಕೊಳ್ಳುವಂಥ ಸಮಯ ಬಂದಿದೆ. ಸೊ ಇಲ್ಲಿ ಮುಂದೆ 1 ಕಿಲೋಮೀಟ್ರ್ ಟೋಲ್ ಬೇರೆ ಇದೆ. ಟೋಲ್ ದಾಟಾದ್ಮೇಲೆ ಲೆಫ್ಟಾ? ಸೊ ಒಟ್ಟಿನಲ್ಲಿ ಇಲ್ಲಿ ಲೆಫ್ಟ್ ತೊಗೊಬೇಕು ನಾವು ಇವಾಗ. ಸೊ ಲೆಫ್ಟ್ ತೊಗೊಂಡು ಸ್ಟೇಟ್ ಹೈವೇ ಅಂದರೆ ಇವಾಗ ನಾವು ತಿರುನೆಲ್ವೇಲಿಗೆ ಹೋಗೋ ಹೈವೇ ಇದು. ಬಟ್ ಇವಾಗ ಲೆಫ್ಟಿಗೆ ತೊಗೊಂಡು ತೂತುಕುಡಿ ರೋಡ್ಗೆ ಹೋಗಬೇಕು. Route changed. Airport Tirunelveli collection toll booth ahead 500 metre ಮುಂಚೆನೇ ಇವಾಗ ಲೆಫ್ಟ್ ತೊಗೊಬೇಕು ನಾವು. ಸೀದಾ ಹೋದರೆ ಕನ್ಯಾಕುಮಾರಿ ರೋಡು. ಇವಾಗ ಲೆಫ್ಟ್ ತೊಗೊಂಡು ತೂತುಕುಡಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಇದು ಹೈವೇ ಚೆನ್ನಾಗಿದೆ ಅನಿಸುತ್ತೆ ಗುರು. ಓ ಸ್ಮಾಲು ಹೋಯ್ತಾ ಹೋಯ್ತಾ ಗೊತ್ತಾಯ್ತದೆ, ಎಕ್ಸ್ಪೀರಿಯನ್ಸ್ ಆಯ್ತದಲ್ಲ. ಫಸ್ಟ್ ಟೈಮ್ ಹೋಯ್ತಾ ಇರೋದು ತೂತುಕುಡಿಗೆ. ಒಟ್ನಲ್ಲಿ ಇವಾಗ ಹೋದ್ರೆ ಎಲ್ಲ ತಿಳ್ಕೊಂಡು, ಎಲ್ಲ ಹೆಂಗೆ ಏನು ವ್ಯವಸ್ಥೆ ಸುವ್ಯವಸ್ಥಿತವಾಗಿದೆಯಾ ಅಂತ ತಿಳ್ಕೊಂಡು ಆಮೇಲೆ ನೆಕ್ಸ್ಟ್ ಟೈಮ್ ಹೋಗೋ ಧೈರ್ಯ ಮಾಡ್ಬೋದು. ಬನ್ನಿ ನೋಡ್ಕೊಳ್ಳೋಣ ಇವಾಗೆಲ್ಲ ಪೂರ್ತಿ ಒಟ್ಟಿಗೆ ಹೆಂಗಿದೆ ಹಿಂಗೆ ಏನಿದೆ ಅಂತ. ಫೈನಲಿ ತೂತುಕುಡಿ ಎಂಟ್ರಿ ಆಗಿದ್ದೀವಿ. ಸೊ ಇಲ್ಲಿಂದ ನಮ್ಮ ಅನ್ಲೋಡ್ ಪಾಯಿಂಟ್ ಬಂದು 16 ಕಿಲೋಮೀಟ್ರ್ ಇದೆ. 16 ಕಿಲೋಮೀಟ್ರ್ ರೀಚ್ ಆಗ್ಬಿಟ್ರೆ ನಮ್ಮ ಡೆಸ್ಟಿನೇಷನ್ ರೀಚ್ ಆದಂಗೆನೆ. ಸೊ ಅನ್ಲೋಡ್ದೊಂದು ಮ್ಯಾಟ್ರ್ ಏನಪ್ಪ ಅಂದರೆ ಟಾರ್ಪಲ್ ಹಾಕೋಬಾ ಅಂತ ಹೇಳಿದ್ರು. ಹೆಂಗಿದ್ರು ಸ್ಟೀಲ್ ಐಟಮ್ ಅಲ್ವಾ ಇರೋದು. ಸೊ ನಾವೇನು ಟಾರ್ಪಲ್ ಹಾಕಿರ್ಲಿಲ್ಲ. ಸೊ ದೊಡ್ಡದೇನಾರ ಕಂಪ್ನಿ ಆಗಿತ್ತು ಅಂದರೆ ಸ್ವಲ್ಪ ಟಾರ್ಪಲ್ ಮೇಲ್ ಬಿಟ್ಬಿಟ್ಟು ಒಂದೆರಡು ಹಗ್ಗ ಹಾಕೊಳ್ಳೋಣ ಅಂತ ಇದ್ದೀನಿ. ಸೊ ನಿಯರ್ ಬೈ ಹೋಗಿ ಪ್ಲೇಸ್ ನೋಡಿದಾಗ ಗೊತ್ತಾಗುತ್ತೆ. ಬನ್ನಿ, ರೀಚ್ ಆಗೋದಾಗ್ಬಿಟ್ಟಿದ್ದೀವಿ ಹೆಂಗಿದ್ರು. ಇನ್ನೊಂದು 20 ಮಿನಿಟ್ಸಲ್ಲಿ ನಾವು ಡೆಸ್ಟಿನೇಷನ್ ರೀಚ್ ಆಗ್ಬಿಡ್ತೀವಿ. ಬನ್ನಿ ಹೋಗೋಣ. ಟೈಮ್ ಬಂದು 5 ಗಂಟೆ ಆಗಿದೆ ಗುರು, ಕರೆಕ್ಟ್ ಎಕ್ಸಾಕ್ಟಾಗಿ 4 ಗಂಟೆ 54 ನಿಮಿಷ. 4 ಗಂಟೆ 54 ನಿಮಿಷ ಆಗಿದೆ. ಸೊ ಅವರು ಒಂದು ಲೊಕೇಶನ್ ಕಳಿಸಿದ್ರು, ಆ ಲೊಕೇಶನ್ಗೆ ಬಂದು ರೀಚ್ ಆಗಿದ್ದೀನಿ. ಅವರು ಫೋನ್ ಮಾಡಿದ್ರೆ ಯಾರೂ ಎತ್ತುತ್ತಾ ಇಲ್ಲ, ನೈಟ್ ಹೊತ್ತು ಯಾರು ರೆಸ್ಪಾನ್ಸ್ ಮಾಡಲ್ಲ. ಸೊ ಇವಾಗ ಇಲ್ಲೇ ಮಲ್ಕೊಂಡಿದ್ದು ಬೆಳಿಗ್ಗೆ ನೋಡೋಣ ಅಂತ ಇದ್ದೀನಿ. ಬಟ್ ನಾನು ಏನು ತಪ್ಪು ಮಾಡಿದ್ದೀನಿ ಅಂದರೆ, ಇದು ಸರ್ವಿಸ್ ರೋಡು, ಸರ್ವಿಸ್ ರೋಡ್ಗೆ ಕಾರ್ನರ್ಗೆ ಹಾಕಿದ್ದೀನಿ ಗಾಡಿನ. ಸೊ ಅದೇ ತಪ್ಪು ಅನಿಸುತ್ತೆ. ಯಾಕಪ್ಪ ಅಂದರೆ ಬೆಳಿಗ್ಗೆ ಪೊಲೀಸವ್ರು ಗೀಲೀಸವ್ರು ಏನಾರು ಬಂದರು ಅಂದರೆ ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಬಟ್ ಫುಲ್ಲು ಎಷ್ಟಾಗುತ್ತೋ ಅಷ್ಟು ಎಡ್ಜಿಗೆ ನಿಲ್ಲಿಸಿದ್ದೀನಿ.
ಗೊತ್ತಿಲ್ಲ ಅಲ್ವಾ ಇಲ್ಲಿ ಎಲ್ಲಿ ಅಂತ. ಬಟ್ ಅವ್ರು ಹಾಕಿರೋ ಲೊಕೇಶನ್ ನಿಯರೇ ಬಂದ್ಬಿಟ್ಟಿದ್ದೀನಿ. ಬೇರೆ ಕಡೆ ನಿಲ್ಸೋಕ್ಕೂ ಜಾಗ ಇಲ್ಲ. ಸೊ ಬೇರೆ ಕಡೆ ಹಾಕ್ಕೊಂಡು ಬೆಳಿಗ್ಗೆ ಬರೋಣ ಅಂದರೆ ನನಗೆ ಯಾಕೋ ಅದು ಸರಿ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ ಅವ್ರು ಕಳಿಸಿರೋ ಲೊಕೇಶನಲ್ಲೇ. ಬೆಳಿಗ್ಗೆ ಎದ್ಬಿಟ್ಟು ಫೋನ್ ಮಾಡೋಣ, ಇಲ್ಲ ಅವರೇ ಮಾಡ್ತಾರ ನೋಡೋಣ. ಸದ್ಯಕ್ಕೆ ಇವಾಗ ಮಲ್ಕೊಳ್ಳೋಣ, ಆಲ್ರೆಡಿ ಬೆಳಿಗ್ಗೆ ಆಗಿದೆ. ನಾನು ಒಂದು 2 ಅವರ್ ರೆಸ್ಟಾರ ಮಾಡೋಣ ಅಂತ ಸೊ ಮಲ್ಕೊತಾ ಇದ್ದೀನಿ ಇವಾಗ. ಬೆಳಿಗ್ಗೆ ಸಿಗೋಣ. ಟಾಟಾ ಬೈ ಬೈ ಎಲ್ಲರಿಗೂ.